ಸಿಕ್ತು ಭೂಮಿಯ ಎಂಟನೇ ಖಂಡ. ಲಕ್ಷಾಂತರ ವರ್ಷಗಳ ರಹಸ್ಯ ಈಗ ಬಯಲು. ಏನಿದು Zealandia? ಸ್ನೇಹಿತರೆ, ಈಗ ನೀವು ನೋಡಿದ್ದು New Zealand ನ ಮಾವೋರಿ ಬುಡಕಟ್ಟು ಸಮುದಾಯದ ಸಂಸದರೊಬ್ಬರು New Zealand ಸಂಸತ್ನಲ್ಲಿ ಪ್ರತಿಭಟನೆ ಮಾಡಿದ ರೀತಿ. ಹಕಾ ನೃತ್ಯದ ಮೂಲಕ ಈ ರೀತಿ ಇವರು ಪ್ರತಿಭಟನೆ ಮಾಡಿದ್ದು ಜಾಗತಿಕವಾಗಿ ವೈರಲ್ ಆಯಿತು. ಏರೇ ಏನಿದು ಡಿಫ್ರೆಂಟ್ ಆಗಿದೆಯಲ್ಲ ಇದು ವರ್ತನೆ ಅಂತ. New Zealand ಸ್ಥಳೀಯ ಸಂಸ್ಕೃತಿ ಇಡೀ ಜಗತ್ತಿಗೆ ಪರಿಚಯ ಆಗ್ತಿದೆ ಇದರಿಂದ. ಆದರೆ ಈ ವರದಿಯಲ್ಲಿ New Zealand ಗೆ ಸಂಬಂಧಪಟ್ಟ ಇನ್ನೊಂದು ಅದ್ಭುತ ವಿಚಾರದ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ. ಸ್ನೇಹಿತರೆ, New Zealand ಅಸಲಿಗೆ ಒಂದು ದೇಶನೇ ಅಲ್ಲ. ಎಸ್, ಅದೊಂದು ಖಂಡ, ಭೂಮಿಯ ಎಂಟನೇ ಖಂಡ. ಆದರೆ ಈ ಖಂಡದ ತೊಂಬತ್ನಾಲ್ಕು ಪರ್ಸೆಂಟ್ ನೀರಲ್ಲಿ ಮುಳುಗಿ ಉಳಿದ ಆರು ಪರ್ಸೆಂಟ್ ಮಾತ್ರ ಮೇಲಿದೆ. ಅದೇ New Zealand ಆಗಿ ಮೇಲಿರೋದು. ಹಾಗಿದ್ರೆ ಈ ಖಂಡ ನೀರಲ್ಲಿ ಮುಳುಗಿದ್ ಯಾವಾಗ, ಹೇಗೆ ಮುಳುಗ್ತು, ಮುಳುಗೋಕ್ಕೂ ಮುಂಚೆ ಈ ಖಂಡದಲ್ಲಿ ಏನಿತ್ತು, ಇಡೀ ಖಂಡ ಏನಿತ್ತು, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ನೀವೀಗ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ವ್ಯಕ್ತಿಯ ಹೆಸರು ಟಾಸ್ಮನ್ ಅಂತ. ಹೆಸರೆಲ್ಲೋ ಕೇಳ್ದಂಗಿದೆ ಅಂತ ಅನ್ಸುತ್ತೆ ನಿಮಗೆ. Australia ಕೆಳಗಿರೋ ಟಾಸ್ಮೇನಿಯಾ ದ್ವೀಪಕ್ಕೆ ಇಟ್ಟಿರೋದು ಈತನ ಹೆಸರನ್ನೇ. ಈತನೊಬ್ಬ ಡಚ್ ಅನ್ವೇಷಕ. ಹದಿನೇಳನೇ ಶತಮಾನದಲ್ಲಿ ಈತ New Zealand ನ ದಕ್ಷಿಣ ದ್ವೀಪಕ್ಕೆ ಬಂದು ನಾನು the great southern ಕಾಂಟಿನೆಂಟನ್ನು ಕಂಡು ಹಿಡಿದುಬಿಟ್ಟೆ ಅಂತ ಹೇಳಿದ. ಆತ New Zealand ಗೆ ಬರೋಕ್ಕೂ ಮುಂಚೆ ಪಕ್ಕದಲ್ಲೇ ಇದ್ದ Australia ಪರಿಚಯ ಜಗತ್ತಿಗಿತ್ತು. ಯುರೋಪಿಯನ್ನರು ಭೂಮಿಯ ದಕ್ಷಿಣ ಭಾಗದಲ್ಲಿ ಒಂದು ಬೃಹತ್ ಖಂಡ ಇದೆ, ಅದು ಅರವತ್ತು ಡಿಗ್ರಿ ಅಕ್ಷಾಂಶದಿಂದ ಹಿಡಿದು ದಕ್ಷಿಣ ಧ್ರುವದವರೆಗೂ ಚಾಚಿಕೊಂಡಿರೋ ಬೃಹತ್ ಖಂಡ ಅಂತ ಅಂದ್ಕೊಂಡಿದ್ರು. Australia, New Zealand ಹಾಗೂ Antarctica ಗಳು ಒಂದೇ ಖಂಡಕ್ಕೆ ಸೇರ್ತವೆ ಅನ್ನೋ ಪರಿಕಲ್ಪನೆ ಇತ್ತು. ಆ ಬೃಹತ್ ಖಂಡವನ್ನು ಟೆರಾ ಆಸ್ಟ್ರಾಲಿಸ್ ಅಂತ ಕರೆಯಲಾಗ್ತಿತ್ತು. ಆದರೆ ಒಂದಷ್ಟು ವರ್ಷಗಳ ನಂತರ ಹಲವು ಅನ್ವೇಷಕರು Australia ದಕ್ಷಿಣ ಭಾಗಕ್ಕೆ ಭೇಟಿ ಕೊಟ್ಟ ಮೇಲೆ, ಓ ಇಲ್ಲ ಇಲ್ಲ, Australia ನೇ ಬೇರೆ, Antarctica ನೇ ಬೇರೆ, ಎರಡು ಖಂಡಗಳ ಮಧ್ಯೆ ದೊಡ್ಡ ಸಮುದ್ರ ಇದೆ ಅನ್ನೋ ವಿಚಾರ ಗೊತ್ತಾಯಿತು. ಆದರೆ ಅಲ್ಲಿ ಇನ್ನೊಂದು ಮಿಸ್ಸಿಂಗ್ ಕಾಂಟಿನೆಂಟ್ ಇತ್ತು. ಖಂಡ ಇದ್ರೂ ಇಲ್ಲದೇ ಇರೋ ಥರ ಇತ್ತು. ಈ ನಿಗೂಢ ಖಂಡವೇ Zealandia, ಭೂಮಿಯ ಎಂಟನೇ ಖಂಡ, ಈಗ ಆಲ್ಮೋಸ್ಟ್ ಕಾಣೆಯಾಗಿರೋ ಖಂಡ. ಅಲನ್ ಟಾಸ್ಮನ್ ಸತ್ತ ಮೂರು ಶತಮಾನಗಳಾದ್ಮೇಲೆ ಇತ್ತೀಚೆಗೆ ಎರಡು ಸಾವಿರದ ಹದಿನೇಳರಲ್ಲಷ್ಟೇ ಆ ಜಾಗದಲ್ಲಿ ನಿಜಕ್ಕೂ ಮೂರು ಖಂಡಗಳು ಒಟ್ಟಿಗಿದ್ವು ಅನ್ನೋ ವಿಚಾರ ಬಯಲಾಗಿದೆ. ಏನಿದು Zealandia? ಸ್ನೇಹಿತರೆ, ಇನ್ನೂರು ಮಿಲಿಯನ್ ವರ್ಷಗಳ ಹಿಂದೆ ಭೂಮಿ ಮೇಲಿದ್ದ ಸೂಪರ್ ಕಾಂಟಿನೆಂಟ್ ಪ್ಯಾಂಜಿಯಾ ಚೂರು ಚೂರಾಗೋಕೆ ಶುರುವಾಯಿತು. ತುಂಬ ಸಲ ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೀವಿ. ಮೊದಲಿಗೆ ಉತ್ತರದಲ್ಲಿ ಲಾರೇಷಿಯಾ, ದಕ್ಷಿಣದಲ್ಲಿ ಗೊಂಡ್ವಾನ ಅನ್ನೋ ಎರಡು ಭಾಗ ಆಯಿತು. ಈಗ ಭೂಮಧ್ಯ ರೇಖೆ ಕೆಳಗಿರೋ ದಕ್ಷಿಣ ಅಮೆರಿಕ, ಆಫ್ರಿಕಾ, Australia, Antarctica ಗಳೆಲ್ಲ ಗೊಂಡ್ವಾನಾಗೆ ಸೇರಿದ ಖಂಡಗಳು. ಭಾರತ ಮಾತ್ರ ಭೂಮಧ್ಯ ರೇಖೆ ದಾಟಿ ಸಾಕಷ್ಟು ಮೇಲಕ್ಕೆ ಹೋಗಿದೆ.
ಈ ಖಂಡಗಳ ಪೈಕಿ ಕೊನೆಯಲ್ಲಿ ಗೊಂಡ್ವಾನದಿಂದ ಸಪರೇಟ್ ಆಗಿದ್ದು Australia. Antarctica ಗೊಂಡ್ವಾನದ ಕೇಂದ್ರ ಭಾಗ ಆಗಿತ್ತು. ನೂರು ಮಿಲಿಯನ್ ವರ್ಷಗಳ ಹಿಂದೆ Antarctica ದಿಂದ Australia ಸಪರೇಟ್ ಆಯಿತು. ಅದಾಗಿ ಇಪ್ಪತ್ತು ಮಿಲಿಯನ್ ವರ್ಷಗಳ ನಂತರ Australia ದಿಂದ ಈ ಎಂಟನೇ ಖಂಡ Zealandia ಸಪರೇಟ್ ಆಯಿತು. ನೀವು ಅದನ್ನ ಈಗ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. Zealandia ಗಾತ್ರದಲ್ಲಿ Australia ದ ಹಾಫ್ನಷ್ಟಿರುತ್ತೆ, ಅಂದರೆ ಆಲ್ಮೋಸ್ಟ್ ನಮ್ಮ ಭಾರತದಷ್ಟಿರುತ್ತೆ. ಆದರೆ ಸಮಸ್ಯೆ ಏನು ಅಂದರೆ Zealandia ಸಮುದ್ರ ಮಟ್ಟದಿಂದ ಹೆಚ್ಚು ಎತ್ತರದಲ್ಲಿರೋದಿಲ್ಲ. ಇದೇ ಕಾರಣಕ್ಕೆ ಖಂಡದ ಆಲ್ಮೋಸ್ಟ್ ಮೂವತ್ತು ಲಕ್ಷ ಚದರ ಕಿಲೋಮೀಟರ್ ಭೂಮಿ ದಕ್ಷಿಣ ಪ್ಯಾಸಿಫಿಕ್ ಸಾಗರದಲ್ಲಿ ಮುಳುಗಿ ಹೋಗುತ್ತೆ. ಝೀಲ್ಯಾಂಡಿಯಾನ ತೊಂಬತ್ನಾಲ್ಕು ಪರ್ಸೆಂಟ್ ಭೂಮಿ ಸಾಗರದಲ್ಲಿ ಮುಳುಗಿ ಹೋಗುತ್ತೆ. ಮೇಲೆ ಉಳ್ಕೊಳ್ಳೋ ಆರು ಪರ್ಸೆಂಟ್ ಭೂಮಿಯೇ ಈಗಿನ New Zealand ಹಾಗೂ ಅದರ ಸುತ್ತಮುತ್ತಲ ದ್ವೀಪಗಳು. ಜಗತ್ತಲ್ಲೇ ಕೊನೆಯದಾಗಿ ರೂಪುಗೊಂಡ ಖಂಡ Zealand. ಅದೇ ರೀತಿ ಮನುಷ್ಯ ಕೊನೆಯದಾಗಿ ಕಾಲಿಟ್ಟ ದೇಶ ಈಗಿನ New Zealand. ಅಂದರೆ ಭೂಮಿಯ ಇತಿಹಾಸದಲ್ಲಿ ಅತಿ ಹೆಚ್ಚು ಅವಧಿಗೆ ಅನ್ಟಚ್ಡ್ ಆಗಿ ಉಳ್ಕೊಂಡಿತ್ತು ಮನುಷ್ಯರ ಆರ್ಭಟದಿಂದ ಈ New Zealand, ಆಧುನಿಕ ಮಾನವನ ಆರ್ಭಟದಿಂದ. ಕಾರಣ, ಈ ದೇಶ ಮನುಷ್ಯ ವಿಕಸನ ಆದ ಆಫ್ರಿಕಾದಿಂದ ಬಹಳ ದೂರದಲ್ಲಿ ಯಾವುದೇ ಲ್ಯಾಂಡ್ ಕನೆಕ್ಷನ್ ಇಲ್ಲದೆ ಪ್ರತ್ಯೇಕವಾಗಿತ್ತು. ಜೊತೆಗೆ ನೀವು ಮ್ಯಾಪ್ ತೆಗೆದು ನೋಡಿದ್ರೆ ಭೂಮಿ ಮೇಲೆ ಅತ್ಯಂತ ದಕ್ಷಿಣ ಭಾಗದಲ್ಲಿರೋ ದ್ವೀಪ ರಾಷ್ಟ್ರ ಅಂದರೆ New Zealand. ಇದೇ ಕಾರಣಕ್ಕೆ ಮನುಷ್ಯ ಲೇಟ್ ಆಗಿ ಹೋದ. ಈಗಲೂ New Zealand ನ ಐದು ಪರ್ಸೆಂಟ್ ಭೂಮಿಯಲ್ಲಿ ಮಾತ್ರ ಮನುಷ್ಯರಿರೋದು. ಉಳಿದ ತೊಂಬತ್ತೈದು ಪರ್ಸೆಂಟ್ ಭೂಮಿಯಲ್ಲಿ ಬರೀ ಕಾಡು, ಪ್ರಾಣಿ ಪಕ್ಷಿಗಳಿವೆ. ಮನುಷ್ಯರಿಗಿಂತ ಜಾಸ್ತಿ ಕುರಿಗಳಿವೆ ಇಲ್ಲಿ. ಈ ದೇಶದಲ್ಲಿ ಹಾವುಗಳೇ ಇಲ್ಲ, ಆ ಜೀವಿ ಅಲ್ಲಿಗೆ ತಲುಪೇ ಇಲ್ಲ, ಅಲ್ಲಿ ಅದರ ವಿಕಸನನೇ ಆಗಿಲ್ಲ. ಜೊತೆಗೆ ಇಲ್ಲಿನ ಹೆಚ್ಚಿನ ಹಕ್ಕಿಗಳು ಹಾರೋದರ ಬದಲಾಗಿ ನಡೆಯೋದಕ್ಕೆ ವಿಕಸನ ಆಗಿವೆ, ಆ ರೀತಿ ಎವಲ್ಯೂಷನ್ ಆಗೋಗಿವೆ. ಉದಾಹರಣೆಗೆ ಕಿವಿ ಅನ್ನೋ ಜೀವಿ. ಇಂಥ New Zealand ಈಗಲೂ ಬೃಹತ್ ಗಾತ್ರದ Zealandia ಖಂಡದ ಮೇಲ್ಗಡೆ ಕೂತಿದೆ. ನಾವು ಕಳೆದ ಪ್ಯಾಸಿಫಿಕ್ ವರದಿಯಲ್ಲಿ ಮೌಂಟ್ ಕಿಯಾ ಬಗ್ಗೆ ಹೇಳುವಾಗ ಈ ಪರ್ವತ ಮೌಂಟ್ ಎವರೆಸ್ಟ್ಗಿಂತ ಎತ್ತರ ಇದ್ರೂ ಕೂಡ ಹೆಚ್ಚಿನ ಭಾಗ ನೀರಲ್ಲಿ ಮುಳುಗಿದೆ ಅಂತ ಹೇಳಿದ್ವಿ. ಅದೇ ರೀತಿ New Zealand ಪುಟ್ಟ ದ್ವೀಪ ರಾಷ್ಟ್ರ ಅಲ್ಲ, ದೊಡ್ಡ ಖಂಡ, ಹೆಚ್ಚಿನ ಭಾಗ ನೀರಲ್ಲಿ ಮುಳುಗಿದೆ ಅಷ್ಟೇ. ಆದರೆ ಈ ಖಂಡ ನೀರಲ್ಲಿ ಮುಳುಗುವಷ್ಟು ತೆಳ್ಳಗಿದ್ದಿದ್ಯಾಕೆ? ಅದಕ್ಕೆ ಸಂಶೋಧನೆಗಳು ಉತ್ತರ ಕೊಟ್ಟಿವೆ. ಎರಡು ಸಾವಿರದ ಹದಿನೇಳರಲ್ಲಷ್ಟೇ ಈ ಎಂಟನೇ ಖಂಡ Zealandia ನೀರಲ್ಲಿ ಮುಳುಗಿದೆ ಅನ್ನೋದು ಅಧಿಕೃತವಾಗಿ ಪತ್ತೆ ಆಯಿತು. ಆದರೆ ಕಳೆದ ಒಂದು ಶತಮಾನದಿಂದ ಈ ಖಂಡದ ಅಸ್ತಿತ್ವಕ್ಕೆ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕಿವೆ. ಸ್ಯಾಟಲೈಟ್ ಟೆಕ್ನಾಲಜಿ ಅಭಿವೃದ್ಧಿ ಆದಾಗಿನಿಂದ ಸಂಶೋಧಕರು ಈ ಭಾಗದ ಡೇಟಾ ಕಲೆಕ್ಟ್ ಮಾಡಿದ್ದಾರೆ. ಕರಾವಳಿ ತೀರ ಇರೋ ಎಲ್ಲ ದೇಶಗಳು ತಮ್ಮ ಕರಾವಳಿಯಲ್ಲಿ ಸಮುದ್ರದ ತಳವನ್ನು ಸರ್ವೆ ಮಾಡ್ತವೆ, ಸಿ ಫ್ಲೋರ್ ಮ್ಯಾಪಿಂಗ್ ಮಾಡ್ಕೊಳ್ತವೆ. ಅದು ನಿಮಗೆ ಗೊತ್ತೇ ಇದೆ. ಮೀನುಗಾರಿಕೆಗೆ ಆ ಡೇಟಾ ಯೂಸ್ ಆಗುತ್ತೆ, ಖನಿಜಗಳ ಬಗ್ಗೆ ತಿಳ್ಕೊಳ್ಳೋಕೆ ಯೂಸ್ ಆಗುತ್ತೆ, ಜೀವ ಸಂಕುಲದ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಕೆ ಇದೆಲ್ಲ ಡೇಟಾ ಯೂಸ್ ಆಗುತ್ತೆ ಅಂತ ಸರ್ವೆ ಮಾಡ್ತಾರೆ. ಈ ರೀತಿ New Zealand ಸುತ್ತ ಸರ್ವೆ ಮಾಡುವಾಗ ಅಲ್ಲಿನ ಸೀ ಬೆಡ್ನ ಗುರುತ್ವಾಕರ್ಷಣ ಬಲದಲ್ಲಿ ತುಂಬ ವ್ಯತ್ಯಾಸ ಇರೋದು ಗೊತ್ತಾಯಿತು.
ನಿಮ್ಗೆ ಗೊತ್ತಿರಲಿ, ಸಮುದ್ರದ ಆಳಕ್ಕೆ ತಕ್ಕಂತೆ Gravity ನೂ ಚೇಂಜ್ ಆಗುತ್ತೆ. ಹೆಚ್ಚು ಆಳ ಇದ್ದರೆ Gravity ಕಮ್ಮಿ ಇರುತ್ತೆ, ಆಳ ಇಲ್ಲ ಅಂದರೆ Gravity ಜಾಸ್ತಿ ಇರುತ್ತೆ. New Zealand ಸುತ್ತ ದೊಡ್ಡ ಪ್ರಮಾಣದ Gravity ವೇರಿಯೇಷನ್ ಕಂಡು ಬಂದಿರೋದು ಮಾತ್ರ ಅಲ್ಲ, ವಿಚಿತ್ರವಾದ ಶೇಪ್ನಲ್ಲಿರೋ ಎತ್ತರದ ಭೂಭಾಗ, ಸಮುದ್ರದ ಒಳಗೆ ಎತ್ತರದ ಭೂಭಾಗ ಕಾಣಿಸ್ಕೊಂಡಿದೆ. ಈ ಭೂಭಾಗ ನೀರಲ್ಲಿ ಕರಗಿ ಸ್ಪ್ರೆಡ್ ಆಗಿರೋದ್ರಿಂದ ಆಲ್ಮೋಸ್ಟ್ Australia ದಷ್ಟು ದೊಡ್ಡ ಗಾತ್ರಕ್ಕೆ ತಲುಪಿದೆ. ಇವೆಲ್ಲ ಆಕ್ಸಿಡೆಂಟ್ ಆಗಿ ಸ್ಯಾಟಲೈಟ್ ಡೇಟಾ ಅನಲೈಸ್ ಮಾಡುವಾಗ ಸಿಕ್ಕ ಒಂದಷ್ಟು ಕುರುಹುಗಳು. ಖಂಡ ಸಿಕ್ಕಿರೋದೇ ಆಕಸ್ಮಿಕವಾಗಿ. ಸ್ಯಾಟಲೈಟ್ ಡೇಟಾವನ್ನೆಲ್ಲ ಕಲೆಕ್ಟ್ ಮಾಡಿ ಇತ್ತೀಚೆಗೆ ಝೀಲ್ಯಾಂಡಿಯಾನ ಕಂಪ್ಲೀಟ್ ಮ್ಯಾಪನ್ನು ಕೂಡ ಸಂಶೋಧಕರು ಚಿತ್ರಿಸಿದ್ದಾರೆ. ಇದರ ಜೊತೆಗೆ ಭೂವಿಜ್ಞಾನ ತಜ್ಞರು ಮುಳುಗಿರೋ Zealand ನ ಮುಕ್ಕಾಲು ಭಾಗ ಸೀ ಬೆಡ್ಡನ್ನು ಡ್ರೆಡ್ಜ್ ಮಾಡಿದ್ದಾರೆ. ಅಂದರೆ ಅಲ್ಲಿನ ಮಣ್ಣಿನ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಅನಲೈಸ್ ಮಾಡಿದ್ದಾರೆ. ಇದರಲ್ಲಿ ಖಂಡಗಳಲ್ಲಿರೋ ಹಲವು ರೀತಿಯ ಮರಳುಗಲ್ಲುಗಳು, ಸುಣ್ಣದ ಕಲ್ಲುಗಳು, ಇತಿಹಾಸದ ಬೇರೆ ಬೇರೆ ಅವಧಿಯಲ್ಲಿ ಎರಪ್ಟ್ ಆಗಿರೋ ಲಾವಾರಸದ ಕುರುಹುಗಳು ಸಿಕ್ಕಿವೆ. ಇದರ ಜೊತೆಗೆ ಅಲ್ಲಿ ಸಿಕ್ಕಿರೋ ಮೇಜರ್ ಎವಿಡೆನ್ಸ್ ಅಂದರೆ ದೊಡ್ಡ ಗಾತ್ರದ ಫಾಲ್ಟ್ ಝೋನ್ ಕಂಡುಬಂದಿರೋದು. ಫಾಲ್ಟ್ ಝೋನ್ಗಳು ಯಾವಾಗಲೂ ಟೆಕ್ಟಾನಿಕ್ ಪ್ಲೇಟ್ಗಳು ಸಪರೇಟ್ ಆಗೋ ಜಾಗದಲ್ಲಿ ಕಂಡುಬರ್ತವೆ. ಈ ಝೋನ್ಗಳಲ್ಲಿ ಲಾವಾರಸ ಉಕ್ಕೋದ್ರಿಂದ ಗ್ರಾನೈಟ್, ಅಗ್ನಿಶಿಲೆಗಳು ರೂಪುಗೊಂಡಿರ್ತವೆ. ಈ ಭಾಗದಲ್ಲಿ ಸರಿಯಾಗಿ ತೊಂಬತ್ತರಿಂದ ನೂರು ಮಿಲಿಯನ್ ವರ್ಷ ವಯಸ್ಸಿನ ಗ್ರಾನೈಟ್ಗಳು ಸಿಕ್ಕಿವೆ. ಅಂದರೆ ಖಂಡಗಳು ಸಪರೇಟ್ ಆಗುವಾಗಿನ ಕಾಲದ್ದು. ಅದು ಅಲ್ಲದೆ Zealand ನ ಫಾಲ್ಟ್ ಝೋನ್ ಬಳಿ ಏನಾಗಿದೆ ಅಂದರೆ ಭೂಮಿಯ ಕ್ರಸ್ಟ್ನಲ್ಲಿ ಬಿರುಕಿನಂಥ ರಚನೆಗಳು ಕಾಣಿಸ್ಕೊಂಡಿವೆ. ಇವು Antarctica ಹಾಗೂ Australia ಗಳಿಂದ Zealandia ಸಪರೇಟ್ ಆಗುವಾಗ ಉಂಟಾಗಿರೋ ರಚನೆಗಳು ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಖಂಡಗಳು ಸಪರೇಟ್ ಆಗುವಾಗ ಭೂಮಿಯ ಕ್ರಸ್ಟ್ ಟೆಕ್ಟಾನಿಕ್ ಪ್ಲೇಟ್ಗಳ ಎಳೆತಕ್ಕೆ ಸಿಕ್ಕಿ ತೆಳುವಾಗಿದೆ. ಒಂದು ರೀತಿ ಗುಂಡಗಿರೋ ಚಪಾತಿ ಹಿಟ್ಟನ್ನು ಬ್ರೆಡ್ಡನ್ನು ಸ್ಟ್ರೆಚ್ ಮಾಡಿದ್ರೆ ಹೆಂಗೆ ಸ್ಪ್ರೆಡ್ ಆಗುತ್ತೆ, ತೆಳುವಾಗ್ಬಿಡುತ್ತೆ ಹಾಗೆ. ಸೊ ಈ ರೀತಿ ಭೂಪದರ ತೆಳುವಾಗಿರೋದ್ರಿಂದಲೇ ಕಾಲಾಂತರದಲ್ಲಿ ಆ ಭಾಗ ನೀರಲ್ಲಿ ಹರಡಿ ಕೆಳಗೆ ಹೋಗ್ಬಿಟ್ಟಿದೆ ತೆಳುವಾಗಿ. ನಂತರ ಮಿಲಿಯಾಂತರ ವರ್ಷಗಳ ಕಾಲ ಸಮುದ್ರ ಮಾರುತಗಳಿಂದ ಸವದು ಸವದು ನೀರೊಳಗೆ ಇನ್ನಷ್ಟು ಹರಡಿದೆ. ಹೀಗಾಗಿ ಈ ಖಂಡದ ಎತ್ತರ ಸಮುದ್ರದ ಒಳಗೆ ಸಾಕಷ್ಟು ಕಮ್ಮಿಯಾಗಿದೆ. ಆದರೆ ಈಗಲೂ ಇಡೀ ಪೆಸಿಫಿಕ್ ಸಾಗರದ ಆಳಕ್ಕೆ ಕಂಪೇರ್ ಮಾಡಿದ್ರೆ New Zealand ಸುತ್ತ ಸಾಗರದ ಆಳ ಬಹಳ ಕಮ್ಮಿ ಇದೆ. ಒಂದ್ಸಲ ಮ್ಯಾಪ್ ನೋಡಿ. ಕೆಂಪು ಬಣ್ಣದಲ್ಲಿ ಇರೋದೆಲ್ಲ ಸಮುದ್ರದ ಒಳಗಿನ ಎತ್ತರದ ಪ್ರದೇಶಗಳು, ನೀಲಿ ಬಣ್ಣದ್ದು ಆಳದ ಜಾಗ. ಕೆಂಪು ಬಣ್ಣದ ಪ್ರದೇಶದ ಸರಾಸರಿ ಆಳ ಸಾವಿರ ಮೀಟರ್ ಇದೆ. ಆದರೆ ಪಕ್ಕದಲ್ಲಿರೋ ನೀಲಿ ಬಣ್ಣದ ಪ್ರದೇಶದ ಆಳ ಮೂರು ಸಾವಿರ ಮೀಟರ್ಗಿಂತ ಜಾಸ್ತಿ ಇದೆ. ಇಲ್ಲಿ ಸಡನ್ ಆಗಿ ಆಳ ಕಮ್ಮಿ ಆಗುತ್ತೆ. ಸಾವಿರ ಮೀಟರ್ ಇರೋ ಎತ್ತರದ ಪ್ರದೇಶವನ್ನೆಲ್ಲ Zealand ಖಂಡಕ್ಕೆ ಸೇರಿದ್ದು ಅಂತ ಗುರುತಿಸಲಾಗಿದೆ. ಇದೇ ಕಾರಣಕ್ಕೆ ವಿಜ್ಞಾನಿಗಳು ಝೀಲ್ಯಾಂಡನ್ನು ಅಧಿಕೃತವಾಗಿ Zealand ಖಂಡ ಅಂತ ರೆಕಗ್ನೈಸ್ ಕೂಡ ಮಾಡಿದ್ದಾರೆ ಅಫಿಷಿಯಲ್ ಆಗಿ.